ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಪೆಷಲ್ ಊಟ ಸ್ಪೆಷಲ್. ಯಾಕೆ ಅಂದರೆ ನಾನು ಇವತ್ತು ಮಂಡ್ಯಕ್ಕೆ ಬಂದಿದ್ದೀನಿ. ಮಂಡ್ಯ ಜಿಲ್ಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಕ್ಕರೆ ನಾಡು ಅಂತಲೇ ಕರೀತಾರೆ. ಯಾಕಂದರೆ ಇಲ್ಲಿ ಕಬ್ಬನ್ನು ಬೆಳೆಯೋದು ಭಾಳ ಒಂದು ಪ್ರತೀತಿ. ಎಲ್ಲಿ ನನ್ನ ಸುತ್ತಮುತ್ತ ನೀವು ನೋಡ್ಬೋದು ಕಬ್ಬಿನ ಜಲ್ಲೆಗಳು ಬೆಳೀತಾ ಇರೋವಂಥದ್ದು. ಸೊ ಈ ಊರು ಸಕ್ಕರೆ ನಾಡು ಅಂತಲೇ ಫೇಮಸ್ಸು. ಅಷ್ಟೇ ಅಲ್ಲ, ಇಲ್ಲಿ ಅದ್ಭುತವಾದಂಥ ರಾಗಿ ಮುದ್ದೆ ಮಾಡ್ತಾರೆ, ಮೊಸಪ್ಪು ಮಾಡ್ತಾರೆ, ಆಮೇಲೆ ಉಪ್ಸಾರು ಮಾಡ್ತಾರೆ. ಇಲ್ಲಿಯ ಖಾದ್ಯಗಳೇ ವಿಶೇಷ. ಸೊ ನಾನು ಇಲ್ಲಿ ಬಂದು ಮಂಡ್ಯಕ್ಕೆ ಬಂದು ಅಡುಗೆ ಮಾಡಬೇಕು, ಈ ಒಂದು ಸಕ್ಕರೆ ನಾಡಲ್ಲಿ ಹಸಿರಿನ ಮಧ್ಯದಲ್ಲಿ ಅಡುಗೆ ಮಾಡಬೇಕು ಅಂತ ಭಾಳ ಆಸೆ ಇಟ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ಅಡುಗೆಯನ್ನು ಶುರು ಮಾಡೋಣ, ತಡ ಮಾಡೋದು ಬೇಡ. ಇವತ್ತೊಂದು ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ. ಏನಂದರೆ ಇದಕ್ಕೆ ನಾನು ಇಟ್ಟಿರೋ ಹೆಸರು ಬೆಂಡಿ ಫ್ರೈ ಅಂತ. ಬೆಂಡೆಕಾಯಿನ ಫ್ರೈ ಮಾಡೋದಷ್ಟೇ. ಇಡೀ ವಾರ ಬೇಳೆ ವಿಶೇಷ ಮಾಡಬೇಕು ಅಂತಿದ್ವಿ, ಬೇಳೆಗಳ ವಿಶೇಷ. ಸೊ ಇವತ್ತು ಯಾವ ಬೇಳೆ ಬಗ್ಗೆ ಹೇಳ್ತೀರಾ, ಅದರಿಂದ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಇದೆ ಅಂತೆಲ್ಲ ತಿಳಿಸ್ಕೊಡ್ಬೇಕು.
ಖಂಡಿತ. ಇವತ್ತು ನಾವು ಕಡಲೆಬೇಳೆನಲ್ಲಿ ಒಂದು ಹುಸ್ಲಿ ಮಾಡಿ ತಿನ್ನೋಣ.